Welcome back. Mango Mela ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇದ್ದೀನಿ. ಮಾವಿನ ಹಬ್ಬದಲ್ಲಿ ಅಥವಾ ಮಾವಿನ ಮೇಳದಲ್ಲಿ ಮಾವಿನ ತಿನ್ನೋ ಗೇಮ್ಸ್ ಆಡಿಲ್ಲ ಅಂತಂದ್ರೆ ಮಜಾ ಬರುತ್ತಾ? ಖಂಡಿತವಾಗ್ಲೂ ಇಲ್ಲ. ಸೊ ಅದರಲ್ಲಿ ಗಂಡಸರು ನಾನು ಖಂಡಿತವಾಗ್ಲೂ ಸಖತ್ತಾಗೆ ತಿಂತೀನಿ, ಬಕಾಸುರನ್ಗಿಂತ ಜಾಸ್ತಿ ತಿಂತೀನಿ ಅಂತ ಹೇಳಿ ಇಲ್ಲಿ ಬಂದು ಈ ಗೇಮ್ನ ಆಡಿದ್ದಾರೆ. ಸೊ ಮಾವಿನ ಮೇಳದಲ್ಲಿ ಮಾವಿನ ತಿನ್ನೋ ಕಾಂಪಿಟೇಷನ್ ಹೇಗಿತ್ತು? Just watch it.
Okay, so ಈಗ ನೀವೆಲ್ಲರೂ ಸೇರಿ ಕೌಂಟ್ ಡೌನ್ ಹೇಳಬೇಕು. Ten nine eight seven six five four three two ಒನ್ಗೆ ಏನು ಹೇಳ್ತೀರಾ ಅಂದರೆ ನೀವು ಗೋ ಮಾವಿನ ಹಣ್ಣು ಗೋ. ಓಕೆ, ತ್ರೀಗೆ ಗೋ, ಟೂಗೆ ಮಾವಿನ ಹಣ್ಣು, ಮತ್ತೆ ಒನ್ಗೆ ಗೋ. ರೆಡಿ? ಎಲ್ಲ ಹೇಳ್ತೀರಾ? ಓಕೆ, ಬಟ್ ಇನ್ನದಕ್ಕಿಂತ ಮುಂಚೆ ನಿಮ್ಗೆ ಇನ್ನೊಂದೇ ಸಣ್ಣ ಟ್ವಿಸ್ಟ್ ಇದೆ. ಆ್ಯಂಡ್ ನಮ್ಮ ಆಡಿಯನ್ಸ್ಗೂ ಕೂಡ ಟ್ವಿಸ್ಟ್ ಹೇಳಬೇಕು. ಅಲ್ಲ, ಇಷ್ಟು ಸಿಂಪಲ್ ಆಗಿ ತಂದ್ಬಿಟ್ಟು ಇಷ್ಟು ನೀಟಾಗಿ ಒಂದು ಟ್ರೇಯಲ್ಲಿ ಮಾವಿನ ಇಟ್ಬಿಟ್ಟು ತಿನ್ರಿ ಅಂತಂದ್ರೆ ಇವರೆಲ್ಲರೂ ಸಿಕ್ಕಾಪಟ್ಟೆ ಖುಷಿಯಾಗಿ ತಿಂತಾರೆ, ಹೌದಾ? ಆದರೆ ಇಷ್ಟು ಖುಷಿಯಾಗಿ ಇವ್ರನ್ನ ತಿನ್ನಕ್ಕೆ ನಾವು ಬಿಡಲ್ಲ, ಏನಾದರೂ ಒಂದು ಸ್ವಲ್ಪ ಟ್ವಿಸ್ಟ್ ಕೊಡಲೇಬೇಕು. ಅದೇನಪ್ಪ ಅಂತಂದ್ರೆ ಐಡಿಯಲ್ ಆಗಿ ಇವರೆಲ್ಲರೂ ಕೂಡ ಕೈ ಹಿಂದೆ ಕಟ್ಕೊಂಡ್ಬಿಟ್ಟಿದ್ದಾರೆ. ಸೊ ಸಿಂಪಲ್, ಕೈ ಹಿಂದೆನೇ ಕಟ್ಕೊಂಡಿರ್ಬೇಕು, ಆದರೆ ಮಾವಿನ ಹಣ್ಣನ್ನ ತಿನ್ನಬೇಕು. ಓಕೆ, ಇಲ್ಲ ಸರ್ ಇವಾಗ ನೀವು ಹಿಂದೆ ಕಟ್ಟಲೇಬೇಕಾಗತ್ತೆ. ಸೊ ಎಲ್ಲ ಸ್ಟೈಲಾಗಿ ಹಿಂದೆ ಕಟ್ಕೊಂಡು ನಿಂತಿದ್ರು. ಹಂಗೆ ಇರಿ, ನಿಮ್ಮನ್ನ ಫ್ರೀಸ್ ಅಂತ ಹೇಳ್ಬಿಟ್ಟು ನೀವೆಲ್ಲರೂ ಕೂಡಿ ಮಾವಿನ ಹಣ್ಣನ್ನ ತಿನ್ಬೇಕು. Excited audience? Excited first? Okay, so ನಮ್ಮ ಒಂದು ಗೇಮ್ ಇತ್ತಲ್ಲ, ಒಂದು ರೌಂಡ್ ಮತ್ತೆ ಆಡ್ಬಿಡೋಣ. Before we start, one one two three, super. Okay, ಯಾಕೋ ನಿಮ್ಮ ಎನರ್ಜಿ ಇಲ್ಲ, ನಮ್ಮ ಗೇಮ್ಗೆ ಸ್ಟಾರ್ಟ್ ಮಾಡ್ಬೇಕನ್ಸುತ್ತೆ. Okay, let start the count down. Ten eight seven six five four, go. ಮಾವಿನ ಹಣ್ಣು ಗೋ. ವಾ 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 ವಾ, ಸೂಪರ್. ಆಡಿಯನ್ಸ್ಗೂ ಒಂದೊಂದ? ಖಂಡಿತ ಸರ್, ನೀವು ಕೂಡ ಪಾರ್ಟಿಸಿಪೇಟ್ ಮಾಡಿ, ನಿಮ್ಮೆಲ್ಲರಿಗೂ ಒಂದೊಂದು. ಒಂದು ರೌಂಡ್ ಮುಂದೆಯಿಂದ ನೋಡಬೇಕು ಈ ಒಂದು ನಯನ ಮನೋಹರವಾದಂತಹ ದೃಶ್ಯ ನಮ್ಮ ಆಯುಷ್ ಟಿವಿಯಲ್ಲಿ. ಬಾ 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 ಬಾ, ಮ್ಯಾಂಗೋ ತಿನ್ನಿ ಅಂದ್ರೆ ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡ್ಕೊಂಡು ತಿಂತಿದ್ದಾರೆ ಇವರೆಲ್ಲ. ಎನಿವೇಸ್, ಡನ್ ಸರ್, ಒಂದಾಗಿದೆ count. Super. One more minute go, one more minute go. ಎಲ್ಲರೂ ಆದಷ್ಟು ಬೇಗ ತಿನ್ಬೇಕು. ಒನ್ ಮೋರ್ ಮಿನಿಟ್ ಗೋ. ಚಪಾಳೆ ಬರ್ಲಿ, ಕಂಟಿನ್ಯೂಸ್ ಆಗಿ ಚಪಾಳೆ. ವಾ ಸೂಪರ್, ಬೇಗ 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 ಬೇಗ. ಹುಲಿ, ಸಿಂಹ, ಕೋತಿ, ಜಿಂಕೆ ಎಲ್ಲರೂ ಕೂಡ ನಮ್ಮ ಸ್ಟೇಜ್ ಮೇಲೆ ಬಂದ್ಬಿಟ್ಟಿದ್ದಾರೆ. ಈಗ ಕಾರ್ಯಕ್ರಮ ಶುರು ಆಗಕ್ ಮುಂಚೆ, ಗೇಮ್ ಸ್ಟಾರ್ಟ್ ಆಗಿ ಮಾಡಕ್ ಮುಂಚೆ ಎಲ್ಲರೂ ಮನುಷ್ಯರಾಗಿದ್ರು. ಆದ್ರೆ ಈಗ ಯಾಕೋ ಮನುಷ್ಯರಾಗಿರುವಂಥ ಯಾವುದೇ ಲಕ್ಷಣಗಳು ನನಗೀಗ ಕಾಣಿಸ್ತಿಲ್ಲ. ಸೊ ಲಾಸ್ಟ್ ತರ್ಟಿ ಸೆಕೆಂಡ್ಸಾ? Thirty seconds, thirty seconds, last thirty seconds, thirty. Okay, ಎಲ್ಲರೂ ಸೇರಿ ಒಂದು ಟೆನ್ ಸೆಕೆಂಡ್ಸ್ ಕೊಟ್ಬಿಡೋಣ ಬಾ. Ten, Seven, six, five, three, two, one, zero. Super sir. ನಂಗೆ ಒಂದು ಅರ್ಥ ಆಗಿಲ್ಲ, ನೀವು ಯಾಕೆ ಮ್ಯಾಚ್ನ ಫೋರ್ಫಿಟ್ ಮಾಡ್ಬಿಟ್ರಿ?
ಮ್ಯಾಂಗೋ ರೊಟೇಟ್ ಆಗ್ತಾ ಇದೆ.
ಮ್ಯಾಂಗೋ ರೊಟೇಟ್ ಆಗ್ತಿದೆ. ಸೊ ಕೆಳಗಡೆ ಫೆವಿಕಾಲ್ ಏನಾದರೂ ಹಾಕ್ಬೇಕಿತ್ತು ಅನ್ಸುತ್ತೆ ನಿಮಗೆ.
ಟ್ರೈ ಮಾಡೋಣ ಆ ಥರ.
ಓಹ್, ಫೆವಿಕಾಲ್ ಹಾಕಿ ಟ್ರೈ ಮಾಡ್ತಾರಂತೆ ನೋಡಿ. ಫಸ್ಟ್ ನಮ್ಮ ಕ್ಯಾಮ್ರಾನ ಓದ್ಕೊಂಡ್ಬಂದು ನಮ್ಮ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕಂತ ಹೇಗೆ ಅನ್ಸ್ತು ನಿಮ್ಗೆ?
ಮ್ಯಾಂಗೋ ಟೇಸ್ಟ್ ಚೆನ್ನಾಗಿದೆ.
ಅವ್ರು ಅವ್ರು ಬಂದಿದ್ದೇನು ಮ್ಯಾಂಗೋ ಟೇಸ್ಟ್ ಮಾಡಕ್ಕೆ, ಮ್ಯಾಂಗೋ ಟೇಸ್ಟ್ ಚೆನ್ನಾಗಿದೆ, ಇಂಟೆನ್ಷನ್ ಸರ್ವ್ಡ್. ಕಾಂಪಿಟೇಷನ್ ಗೆಲ್ಲಕ್ ಬರ್ಲಿಲ್ಲ, ಕಾಂಪಿಟೇಷನ್ ಮಾಡಕ್ ಬರ್ಲಿಲ್ಲ, ಮ್ಯಾಂಗೋ ಟೇಸ್ಟ್ ಮಾಡಕ್ ಬಂದಿದ್ರು, ಮ್ಯಾಂಗೋ ಟೇಸ್ಟ್ ಚೆನ್ನಾಗಿದೆ, ಇಂಟೆನ್ಷನ್ ಸರ್ವ್ಡ್. ಸೂಪರ್, ಚಪ್ಪಾಳೆ ಬರ್ಲಿ. ಮೂರ್ ಮ್ಯಾಂಗೋ ತಿಂದಿದ್ದಾರೆ. ನೆಕ್ಸ್ಟ್ ಸರ್, ಸ್ಪೆಷಲ್ ಪರ್ಫಾರ್ಮರ್, ನಾಲ್ಕು ಮ್ಯಾಂಗೋ ತಿಂದಿದ್ದೀರಾ. ಕಾರ್ಯಕ್ರಮ ಸ್ಟಾರ್ಟ್ ಮಾಡಕ್ ಮುಂಚೆ ಮನುಷ್ಯರಾಗಿದ್ರಿ, ಅದಾದ ನಂತರ ನಂಗೆ ಎಲ್ಲೋ ಒಂದ್ ಕಡೆ ಅನ್ಸ್ಬಿಡ್ತು ನಮ್ಮ ಹನುಮಾನ್ ಮೂವಿಲಿ ಇದ್ದಂತ ಆಂಜನೇಯ ನಮ್ಮ ಸ್ಟೇಜ್ ಮೇಲೆ ಬಂದ್ಬಿಟ್ಟಿದ್ರ ಅಂತ. ಸೊ ಹೇಗೆ ಅನ್ಸ್ತು ನಾಲ್ಕು ಮ್ಯಾಂಗೋ ತಿಂದಿದ್ದೀರಾ ಸರ್?
ಚೆನ್ನಾಗಿತ್ತು ಸರ್. ಇನ್ನೂ ಸ್ವಲ್ಪ ಹಣ್ಣಾಗಬೇಕು,
ಚೆನ್ನಾಗಿತ್ತು ಸರ್. ಅಷ್ಟು ತಿಂದಿದ್ದೀರಾ ಎರಡೂವರೆ ನಿಮಿಷದಲ್ಲಿ, ಒಂದೇ ಒಂದು ಲೈನಲ್ಲಿ ಚೆನ್ನಾಗಿತ್ತು ಅಂದ್ರೆ ಹೆಂಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ.
ಇನ್ನೂ ಸ್ವಲ್ಪ ಸ್ವೀಟ್ ಇರಬೇಕಿತ್ತು,
ಇನ್ನೊಂದು ಸ್ವಲ್ಪ ಸ್ವೀಟ್ ಅಲ್ಲ, ಅಡಾಸಿಟಿ ನೋಡಿ, ನಾಲ್ಕು ಮ್ಯಾಂಗೋ ತಿಂದಾದ ಮೇಲೆ ಇನ್ ಸ್ವಲ್ಪ ಸ್ವೀಟ್ ಇರಬೇಕಾಗಿತ್ತು ಅಂತ ಹೇಳ್ತಿದ್ದಾರೆ. ಸೊ ಇನ್ ಸ್ವಲ್ಪ ಸ್ವೀಟ್ ಇರ್ದಿದ್ರೇನೆ ನಾಲ್ಕು ತಿಂದಿದ್ದೀರಾ, ಸ್ವೀಟ್ ಇದ್ದೀರಾ ಎಷ್ಟು ತಿಂತಿದ್ರಿ?
ಇನ್ನೊಂದೆರಡು ಎಕ್ಸ್ಟ್ರಾ ಆಗ್ತಿತ್ತು.
ಇನ್ನೊಂದೆರಡು ಎಕ್ಸ್ಟ್ರಾ ಆಗ್ತಿತ್ತು. ಅಬ್ಬಾ, ಚಪ್ಪಾಳೆ ಬರ್ಲಿ ಒಂದ್ಸತಿ ಜೋರಾಗಿ. ನಮ್ಮ ನೆಕ್ಸ್ಟ್ ಪಾರ್ಟಿಸಿಪೆಂಟ್ ನ ಮಾತಾಡ್ಸೋಣ. ಎಷ್ಟು ಮ್ಯಾಂಗೋ ತಿಂದ್ರಿ? ಅರ್ಧ ಮ್ಯಾಂಗೋ? ಅಲ್ಲಿ ಮೂರು ನಾಲ್ಕು ಮ್ಯಾಂಗೋ ತಿಂದಿರ ಸರ್. ಯಾಕೆ ಅರ್ಧ ಮ್ಯಾಂಗೋ ತಿಂದ್ರಿ? ಮ್ಯಾಂಗೋಸ್ ಇಷ್ಟ ಇಲ್ವಾ?
ಲೈಫಲ್ಲಿ ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡಿದ್ದೀನಿ.
ಲೈಫಲ್ಲಿ ಫಸ್ಟ್ ಟೈಮ್ ಪಾರ್ಟಿಸಿಪೆಂಟ್, ಒಂದು ಚಪಾಳೆ ಬರ್ಬೇಕು. ಲೈಫಲ್ಲಿ ಫಸ್ಟ್ ಪಾರ್ಟಿಸಿಪೆಂಟ್, ಅದು ಯಾವುದೇ ಗೇಮ್ ಆಗಲಿ, ಫನ್ ಗೇಮ್ ಆಗಲಿ, ರಿಯಲ್ ಗೇಮ್ ಆಗಲಿ, ಒಂದು ಪಾರ್ಟಿಸಿಪೆಂಟ್ ಮೊದಲನೇ ಸತಿ ಮಾಡುವಾಗ ಖಂಡಿತ ನೀವು ಚಪ್ಪಾಳೆ ಕೊಡಬೇಕು. ಯಾಕೆ ಗೊತ್ತಾ, ನೀವು ಇಲ್ಲಿ ಕೊಡುವಂಥ ಚಪ್ಪಾಳೆ ಅದು ಅವ್ರಿಗೆ ಆಗಿರಲಿ, ಯಾರೇ ಪಾರ್ಟಿಸಿಪೆಂಟ್ ಆಗಿರಲಿ, ಯಾರೇ ಕಲಾವಿದರಾಗಲಿ, ನೀವು ಒಮ್ಮೆ ಇಲ್ಲಿ ಕೊಡುವಂಥ ಚಪ್ಪಾಳೆ ಅವರನ್ನ ಮುಂದಿನ ಹತ್ತು ವೇದಿಕೆ ಕರ್ಕೊಂಡು ಹೋಗುತ್ತೆ. ಹಾಗಾಗಿ ಚಪ್ಪಾಳೆನ ಕಂಟಿನ್ಯೂಸ್ ಆಗಿ ಕೊಡ್ತಾ ಇರಿ ಅಂತ ಹೇಳ್ತಾ, ಸರ್ ಅರ್ಧ ಮ್ಯಾಂಗೋ ಕೊಟ್ಟಿದ್ದೀರಾ, ಅನ್ಫಾರ್ಚುನೇಟ್ಲಿ ನೀವು ಕ್ವಾಲಿಫೈ ಕೂಡ ಆಗೋದಿಲ್ಲ. But anyways, thank you so much, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀರಾ.
Thank you.
ನೆಕ್ಸ್ಟ್ ಪಾರ್ಟಿಸಿಪೆಂಟ್ ಸರ್, ಎಷ್ಟು ಮ್ಯಾಂಗೋಸ್ ನಿಮ್ದು?
ಪಾರ್ಟಿಸಿಪೇಟ್ ಚೆನ್ನಾಗಿತ್ತು, ಮೂರು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ.
ಸೂಪರ್. ಸೊ ಹೇಗೆ ಅನಿಸ್ತು ಈ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಸೂಪರ್. ಸೊ ಈಗ ಆಡಿಯನ್ಸ್ಗೆ ಬಿಡ್ತೀನಿ ವಿನ್ನರ್ ಯಾರು ಅಂತ ಡಿಸೈಡ್ ಮಾಡೋದಕ್ಕೆ. ಸೊ ವಿನ್ನರ್ ನಮ್ಮ ಫಸ್ಟ್ ಟೂ ಪಾರ್ಟಿಸಿಪೆಂಟ್ಸ್ ಅಲ್ಲಿ ಒಬ್ಬರಾಗಿರ್ತಾರೆ. ಸೊ ನಮ್ಮ ಸರ್, ನಿಮ್ಮ ಹೆಸರೇನಂದ್ರಿ? ಅಜಯ್. ಸೊ ಅಜಯ್ ಅವರು ಅಜಯರಾಗಿ ಈ ಒಂದು ಗೇಮ್ ನಲ್ಲಿ ಗೆದ್ದಿದ್ದಾರೆ ಅಂತಂದ್ರೆ ಒಮ್ಮೆ ಜೋರಾಗಿ ಚಪ್ಪಾಳೆ ಕೊಡಿ, ಜೋರಾಗಿ. ಸೊ ಇದು ayush TV ವತಿಯಿಂದ ಬೆಂಗಳೂರಿನ ಮ್ಯಾಂಗೋ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಒಂದು ಗಿಫ್ಟ್ ಹ್ಯಾಂಪರ್ ನಮ್ಮ ವಿನ್ನರ್ಗೆ ಸಿಗ್ತಿದೆ. ಅಂಡ್ ಇದನ್ನ ಎಲ್ಲ ಪಾರ್ಟಿಸಿಪೆಂಟ್ಸ್ ನೀವೇ ಕೊಟ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲ ಪಾರ್ಟಿಸಿಪೆಂಟ್ಸ್ ನಮ್ಮ ವಿನ್ನರ್ಗೆ ಈ ಒಂದು ಪ್ರೈಸ್ ಅನ್ನ ದಯವಿಟ್ಟು ಜೋರಾಗಿ ಚಪ್ಪಾಳೆ ಬರ್ಲಿ.
Yes, super, thank you so much. So ಈ ayush TV ವತಿಯಿಂದ, ನಮ್ಮ ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಹಾಗೂ ayush TV ವತಿಯಿಂದ ನಡೀತಿರುವಂತಹ ನಮ್ಮ ಈ mango melaದಲ್ಲಿ ಅದ್ಭುತವಾದಂಥ ಕಾಂಪಿಟೇಷನ್, ಅದ್ಭುತವಾದಂಥ ವಿನ್ನರ್ ನಮಗೆ ಅಜಯ್ ಅವರು ಸಿಕ್ಕಿದ್ದಾರೆ. Thank you so much sir, thank you, thank you, thank you ಎಲ್ರಿಗೂ ಸಹ ಅಂತ ಹೇಳ್ತಾ ಇದ್ದೀವಿ. ಆ್ಯಂಡ್ ಇನ್ನಷ್ಟು ಕಾಂಪಿಟೇಷನ್ಸ್ಗಳು, ಇನ್ನಷ್ಟು ಫನ್ ಗೇಮ್ಗಳು ತಮ್ಮೆಲ್ರಿಗೂ ಕೂಡ ಇರುತ್ತೆ.
ವಾಸವಿ ಕಾಂಡಿಮೆಂಟ್ಸ್ ಹಾಗೂ ನಮ್ಮ Ayush TV presents mango mela ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬರೀ ಇಷ್ಟು ಮಾತ್ರ ಅಲ್ಲ, ಫನ್ನು, ಮಸ್ತಿ, ಮಜಾ ಸಿಕ್ಕಾಪಟ್ಟೆ ಇದೆ, ಇನ್ನಷ್ಟು ನೋಡೋದಿದೆ. ಅದಕ್ಕಿಂತ ಮುಂಚೆ ಜಸ್ಟ್ have a break.